ನೋಡಿ, ಈಗ 2 ದಿವಸದಿಂದ ನಾವು ದಿಲ್ಲಿನಲ್ಲಿ ನಮ್ಮ ವರಿಷ್ಠರು, ಕೇಂದ್ರ ಮಂತ್ರಿಗಳು, ಕ್ಯಾಬಿನೆಟ್ ಮಿನಿಸ್ಟರ್ HD Kumaraswamy ಅವ್ರಿಗೆ ಭೇಟಿಯಾಗಿ, ಇವತ್ತು ಕಲಬುರಗಿ ಏರ್ಪೋರ್ಟ್ ಬಂದಾಗಿ ಬಹಳಷ್ಟು ತಿಂಗಳಾಗ್ಬಿಟ್ಟಿದೆ. ಇವತ್ತು ಕಲಬುರಗಿ ಏರ್ಪೋರ್ಟ್ ಸ್ಟಾರ್ಟ್ ಮಾಡಕ್ಕೆ ಇವತ್ತು ವಿರೋಧ ಪಕ್ಷದವರು, ಇವತ್ತು ಇದ್ದಂತ ಸರ್ಕಾರದವರು ಯಾರು ಅದ್ರ ಬಗ್ಗೆ ದನಿ ಎತ್ತಂತ ಕೆಲಸ ಮಾಡಿಲ್ಲ. ಎಮರ್ಜೆನ್ಸಿ ಸೆಷನ್ ಸ್ಟಾರ್ಟ್ ಮಾಡಿದ್ರು, ಅರ್ಧಾಗನು ಇದ್ರ ಬಗ್ಗೆ ಏನು ವಿಷಯ ಚರ್ಚೆ ಮಾಡಿಲ್ಲ. ಅದಕ್ಕಿಂತ ಮುಂಚೆನೂ ಅಸೆಂಬ್ಲಿ ನಡೀತು, ಅರ್ಧಾಗನು ಚರ್ಚೆ ಮಾಡಿಲ್ಲ. ಇವತ್ತು ನಾವು ಕಲಬುರಗಿಲಿಂತ ನಾವು ಈ ಭಾಗದ ಎಲ್ಲ ಮುಖಂಡರು ನಾವು ದಿಲ್ಲಿ ಹೋದಾಗ ನಾನು ಪರ್ಸನಲಿ ಒಂದು ನನ್ನ ಕಡೆಯಿಂದ ಒಂದು ಮನವಿ ಕುಮಾರಣ್ಣವ್ರಿಗೆ ನಾನು ಸಲ್ಲಿಸಿದ್ದೀನಿ. ಯಾಕಂದ್ರೆ ಇವತ್ತು ಏರ್ಪೋರ್ಟ್ ಅಂದ್ರೆ ಸೆಕೆಂಡ್ ಲಾರ್ಜೆಸ್ಟ್ ನಮ್ ಕರ್ನಾಟಕನಲ್ಲಿ ಬಿಗ್ಗೆಸ್ಟ್ ಏರ್ಪೋರ್ಟ್ ನಮ್ ಗುಲ್ಬರ್ಗ. ಇವತ್ತಿಲ್ಲಿ ಸೆಂಟ್ರಲ್ ಯೂನಿವರ್ಸಿಟಿ ಆಗಿದೆ. ಇವತ್ತು ಹೈಕೋರ್ಟ್ ಜಡ್ಜಸ್ಗಳಿಗೆ ಪ್ರಾಬ್ಲಮ್ ಆಗ್ತಾ ಇದೆ, ESI hospitals ಡಾಕ್ಟರ್ಸ್ಗಳಿಗೆ ಪ್ರಾಬ್ಲಮ್ ಆಗ್ತಾ ಇದೆ. ಎಮರ್ಜೆನ್ಸಿ ಪೇಷಂಟ್ಗಳಿಗೆ ನಾವು ಇವತ್ತು ಏರ್ಪೋರ್ಟ್ಲಿಂತ ಇಮಿಡಿಯೇಟ್ ಶಿಫ್ಟ್ ಮಾಡಿಸ್ಬೇಕಂದ್ರೆ ಇವತ್ತು ಹೈದರಾಬಾದ್ ಅಲ್ಲಿ ಇಲ್ಲಿ ಹೋಗೋ ಪರಿಸ್ಥಿತಿ ಬಂದಿದೆ. ಇವತ್ತು ಪ್ರೈವೇಟ್ ಏರ್ಪೋರ್ಟ್ ಆಗಿದೆ ಅದು. ಆಕ್ಚುಲಿ ಅದು ಸಾರ್ವಜನಿಕರು ಓಡಾಡೋದು ಬಂದಾಗಿದೆ. ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು, ಮಂತ್ರಿಗಳು ಅವ್ರ ಸ್ಪೆಷಲ್ ಜೆಟ್ ತಗೊಂಡು ಅದಕ್ಕೆ ಯೂಸ್ ಮಾಡ್ಕೋತಾ ಇರ್ತಾ ಇದ್ದಾರೆ. ಜನರಿಗೆ ಅನುಕೂಲ ಆಗಂತ ಕೆಲಸ ಇಲ್ಲಿ ಮಾಡ್ತಾ ಇಲ್ಲ ಇವರು. ಇವತ್ತು ನಾನು ಕುಮಾರಣ್ಣವ್ರಿಗೆ ಭೇಟಿಯಾಗಿ ರಿಕ್ವೆಸ್ಟ್ ಮಾಡ್ಕೊಂಡು ಇಮಿಡಿಯೇಟ್ ಅದೇ ದಿನ ಕನ್ಸರ್ನ್ಡ್ ಮಿನಿಸ್ಟರಿಗೂ ಫಾರ್ವರ್ಡ್ ಆಗಿದೆ, ಲೆಟರ್ ಫಾರ್ವರ್ಡ್ ಆಗಿದೆ. ಇಮಿಡಿಯೇಟ್ ಸೀರಿಯಸ್ ಅದು ಫಾರ್ವರ್ಡ್ ಆಗಿದೆ. ನಾವು ಸೀರಿಯಸ್ ಆಗಿ ಫಾಲೋ ಅಪ್ ಮಾಡ್ತಾ ಇದ್ದೆವು. ನಮ್ಗೊಂದು ನಮ್ಮ ನಾಯಕರ ಮೇಲೆ ಒಂದು ವಿಶ್ವಾಸ ಇದೆ. ಕೇಂದ್ರದ ಮಂತ್ರಿ ಆಗಿ ಇದ್ದಾರ, ಅವರು ಮಾಡ್ಕೊಡ್ತಾರಂತ ನಮ್ಗೊಂದು ವಿಶ್ವಾಸ ಇದೆ. ಅದು ಕೆಲಸ ಇನ್ನ ಮೇ ಬಿ ನಡೀತಾ ಇದೆ. ನಾನು ಮತ್ತೆ ಫಾಲೋ ಅಪ್ ಮಾಡ್ತೀನಿ. ಮತ್ತೆ ನೆಕ್ಸ್ಟ್ ವೀಕ್ ನಾನು ದಿಲ್ಲಿ ಹೋಗ್ತಾ ಇದ್ದೀನಿ. ಗುಲ್ಬರ್ಗ ಏರ್ಪೋರ್ಟ್ ಸ್ಟಾರ್ಟ್ ಆಗೋವರೆಗೂ ನಾವು ಅದಕ್ಕ ಹೋರಾಟ ಮಾಡ್ತಾನೆ ಇರ್ತೇವೆ ಅಂತ ಹೇಳಕ್ ಇಷ್ಟಪಡ್ತೀನಿ. ನೋಡಿ, ಕಲ್ಯಾಣ ಕರ್ನಾಟಕ ಭಾಗದಾಗ ಎಕ್ಸ್ ಮಿನಿಸ್ಟರ್ಸ್, MLAs ಇಂದ 2023ದಾಗ ಕ್ಯಾಂಡಿಡೇಟ್ ಆದವರಿಗೆ ಎಲ್ಲರೂ ನಾವು ಅಲ್ಲಿ ಒಂದ್ ಕಡೆ ಭಾಗಿಯಾಗಿ ಸೇರಿದ್ವು. ನಮ್ಮ ಬಂಡಪ್ಪ ಕಾಶಂಪುರ್ ಅವ್ರು ಎಕ್ಸ್ ಮಿನಿಸ್ಟರು ಮತ್ತೆ ನಾಡಗೌಡರು ಸಾಹೇಬರು ಎಕ್ಸ್ ಮಿನಿಸ್ಟರ್, ಇವ್ರ ನೇತೃತ್ವದಲ್ಲಿ ಒಂದು ಸಭೆ ಆಗಿತ್ತು ನಮ್ಗೆ ಅಲ್ಲಿ. ಸಭೆ ಅಂದ್ರೆ ನಮ್ಮ ಪಕ್ಷದಾಗ ಯಾವ್ದು ಡಿಸ್ಟರ್ಬೆನ್ಸ್ ಏನಿಲ್ಲ. ಮುಂದಿನ ದಿನದಾಗ 2028ದಾಗ NDA alliance ನಮ್ಮ ಸರ್ಕಾರ ಇದೆ ಕೇಂದ್ರದಾಗ.
NDA ಅಲಯನ್ಸ್ದಾಗ ಯಾವ ತರ ನಾವು ಪಕ್ಷ ಕಟ್ಟಬೇಕು ಅಂತ ಅದ್ರ ಬಗ್ಗೆ ಡಿಸ್ಕಸ್ ಆಗಿದೆ. ಇವತ್ತು NDA alliance ಇದ್ದಾಗ ಇವತ್ತು ಕಲಬುರಗಿದಾಗ ಎಷ್ಟು ಸೀಟ್ ಕೊಡ್ತಾರ, ಬೀದರ್ದಾಗ ಎಷ್ಟು ಕೊಡ್ತಾರ, ರಾಯಚೂರ್ದಾಗ ಎಷ್ಟು ಕೊಡ್ತಾರ, ಯಾದಗಿರಿದಾಗ ಎಷ್ಟು ಕೊಡ್ತಾರ, ಅದು ನಮ್ಮ ವರಿಷ್ಠರು ತೀರ್ಮಾನ ಮಾಡ್ತಾರೆ. ಇವತ್ತೆಲ್ಲರಿಗೆ ಕರೆಸಿ ಎಲ್ಲಾರ್ದು ತಮ್ಮ ತಮ್ಮ ಅಭಿಪ್ರಾಯ ಕೇಳಿದ್ರು ನಮ್ಮವರು. ನಮ್ಮ ಅಭಿಪ್ರಾಯ ಏನೇನಿದೆ ನಾವೆಲ್ಲ ಇಟ್ಟಿದ್ದು ಹೈಕಮಾಂಡ್ ಇದಾರೆ. ಇವತ್ತು ನಮ್ಮ ಹೈಕಮಾಂಡ್ ಏನ್ ಪ್ಲಾನ್ ಮಾಡಿ ಅವರು ಏನ್ ಆದೇಶ ಕೊಡ್ತಾರ, ಆ ಆದೇಶ ಮೇಲೆ ನಾವ್ ಎಲ್ಲರೂ ಬದ್ಧವಾಗಿರ್ತೋ ಅಂತ ನಾವು ಮೀಟಿಂಗ್ದಾಗ ಹೇಳಿದ್ದು. ಈಗ ಲೀಡರ್ ಇದ ಮೇಲೆ ಪ್ರತಿಯೊಬ್ಬರಿಗೆ ಆಸೆ ಇರುತ್ತೆ ಕ್ಯಾಂಡಿಡೇಟ್ ಆಗ್ಬೇಕು, MLA ಆಗ್ಬೇಕಂತ. ಈಗ NDA ನಲ್ಲಿ ನಾವು ಕೆಲವರು ಸ್ವಲ್ಪ ಮನ್ಸು ದೊಡ್ಡ ಮಾಡ್ಬೇಕಾಗ್ತದ. ಈಗ ನಾವೇ ಆಗ್ಲಿ, ದಕ್ಷಿಣ ಮತಕ್ಷೇತ್ರದಾಗ ದತ್ತಾತ್ರೇಯ ಪಾಟೀಲ್ ಅವರು ಇಂದ 2 ಸಲ MLA ಇದ್ರು, ಅವ್ರ ಕುಟುಂಬದವ್ರು 4 ಸಲ MLA ಇದ್ರು. ಇವತ್ತು ಅಲ್ಲಿ ನಾವು NDA ಅಲಯನ್ಸ್ದಾಗ ನಾವು ಇಬ್ಬರು ಇದ್ಮೇಲೆ ನಾವು ನಮ್ಮ ಹೈಕಮಾಂಡ್ ಏನ್ ಹೇಳ್ತದ ನಾವು ಕೇಳ್ಬೇಕಾಗ್ತದ. ಮತ್ತೆ ನಾವು ನಿಷ್ಠಾವಂತಲಿಂದ ಕೆಲಸ ಮಾಡಿ ಇವತ್ತು ದತ್ತಾತ್ರೇಯ ಪಾಟೀಲ್ ಅವರಿಗೆ MLA ಮಾಡಂತ ಕೆಲಸ ನಮ್ ಕರ್ತವ್ಯ, ಅದು ನಮ್ಮ ಹೈಕಮಾಂಡ್ ತೀರ್ಮಾನ ಮಾಡ್ಮೇಲೆ. ಈಗ ಅದೇ ತರ ಅವ್ರ ಹೈಕಮಾಂಡ್ ತೀರ್ಮಾನ ಮಾಡಿದ್ಮೇಲೆ ಅವರು ನಮ್ JDS ಕ್ಯಾಂಡಿಡೇಟಿಗೆ ಅವ್ರನ್ನ ಮನ್ಸ್ಪೂರ್ವಕ ಕೆಲಸ ಮಾಡ್ಬೇಕಾಗುತ್ತೆ. ಅಂಥದ್ದು ಡಿಫ್ರೆನ್ಸ್ ಏನ್ ಬರಲ್ಲ. ಹೈಕಮಾಂಡ್ದವ್ರು ಏನು ಸೂಚನೆ ಕೊಡ್ತಾರೋ ಆ ಸೂಚನೆ ಮೇಲೆ ನಾವು ಎಲ್ಲರೂ ಮಜಬೂತ್ ಆಗಿರ್ತೇವೆ ಅಂತ ಹೇಳಕ್ ಇಷ್ಟಪಡ್ತೀನಿ. ಕಲಬುರಗಿ ವಿಷಯ ನಾವು ಆಲ್ರೆಡಿ ನಮ್ಮ ವರಿಷ್ಠರ ಬಲ್ಲಿ ಚರ್ಚೆ ಮಾಡಿದ್ವು. ನಮ್ಮವರು ಇವತ್ತು BJP ವರಿಷ್ಠರ ಜೊತೆ ಮಾತಾಡಿ ಅದಕ್ಕೆ ಸರಿಪಡಿಸ್ತೀನಿ ಅಂತ ಹೇಳಿದ್ದಾರೆ. ಈಗ ಅಡ್ಜಸ್ಟ್ಮೆಂಟ್ ಆಗ್ಲಕ್ಕ ಸ್ವಲ್ಪ ಟೈಮ್ ಹಿಡಿತು. ಈಗ ಅಲಯನ್ಸ್ ಅಂದ್ರೆ ಈಗ ಕೆಲವು ಕಡೆ ಇರುತ್ತೆ, ಕೆಲವು ಜಿಲ್ಲೆನಲ್ಲಿ ಇದೆ ಪ್ರಾಬ್ಲಮ್ಸ್, ಎಲ್ಲ ಕಡೆ ಇಲ್ಲ. ಎಲ್ಲರ ಜೊತೆಗಾಗಿ ಇವತ್ತು ಸ್ಟೇಟ್ ಲೀಡರ್ಸ್ಗಳು ಎಲ್ಲ ಒಂದೇ ವೇದಿಕೆ ಮೇಲೆ ಕೂಡ್ತಾ ಇದ್ದಾರೆ. ಈ ಕೆಲವು ಜಿಲ್ಲಾ ವೈಸ್, ತಾಲೂಕಾ ವೈಸ್ ಕೆಲವು ಡಿಫ್ರೆನ್ಸ್ ಇರುತ್ತೆ. ಯಾಕಂದ್ರೆ ಹಿಂದೆ ನಾವು ಅವ್ರ ವಿರುದ್ಧ ಎಲೆಕ್ಷನ್ ಫೈಟ್ ಮಾಡಿದೆವು. ಈಗ ಇಲ್ಲಿ ಸೌತ್ದಾಗ ದತ್ತಾತ್ರೇಯ ಪಾಟೀಲ್ ಅವ್ರ ವಿರುದ್ಧ ನಾವು ನಿಂತಿದ್ದೆವು. ಇವತ್ತು NDA alliance ಅಂದ್ಮೇಲೆ ಇವತ್ತು ಒಂದೇ ಕುಟುಂಬದವ್ರು ನಾವು. ಇವತ್ತು ಬೇರೆ ಬೇರೆ ಪಾರ್ಟಿದವ್ರು ಮಾತಾಡ್ತಾರೆ, ಇವತ್ತು ಸೆಕ್ಯುಲರ್ ಪಾರ್ಟಿ ಹೋಗ್ಬಿಟ್ಟಿದೆ BJP ಜೊತೆ, ಕಮ್ಯುನಲ್ ಜೊತೆ ಅಂತ. ಕಾಂಗ್ರೆಸ್ದವ್ರು ಮಾತಾಡ್ತಾರೆ, ಬೇರೆ ಪಾರ್ಟಿ ಅಂದ್ರೆ ಕಾಂಗ್ರೆಸ್ ಒಂದೇ ಇದೆ. ಇವತ್ತು ಮಾಲೆಗಾಂವ್, ಮಹಾರಾಷ್ಟ್ರನಲ್ಲಿ ಮಾಲೆಗಾಂವ್ನಲ್ಲಿ corporation alliance BJP JDS Congress ಮಾಡಿದೆ. ಕಾಂಗ್ರೆಸ್ BJP ಜೊತೆ ಅಲಯನ್ಸ್ ಮಾಡಿದೆ ಮಾಲೆಗಾಂವ್ನಲ್ಲಿ.
ಇವ್ರಿಗೆ ಎಲ್ಲಿ ಸೆಕ್ಯುಲರ್ ಹೋಗಿದ್ದೀರಿ? ಕಾಂಗ್ರೆಸ್ ಎಲ್ಲಿ ಸೆಕ್ಯುಲರ್ ಇದೆನಾ? ಇವತ್ತು ನಮ್ಮ ಭಾಗದ ನಾಯಕರಿಗೆ ಹೇಳಕ್ ಇಷ್ಟಪಡ್ತೀನಿ, ಇವತ್ತ ಬಿಜೆಪಿ ಜೊತೆ ನಿಮ್ ಕಾಂಗ್ರೆಸ್ದವರು ಬಿಜೆಪಿ ಅವರು ಬಲಿ ಹೋಗಿ ಕೂತಿದ್ದಾರೆ, ಅಲಯನ್ಸ್ ಮಾಡ್ಕೊಂಡಿದ್ದಾರೆ ಮಾಲೆಗಾಂವ್ದಾಗ. ರಿಕಾರ್ಡ್ದಾಗ ನೋಡ್ರಿ, ಎಲ್ಲ ಇದೆ, ಸೋಷಿಯಲ್ ಮೀಡಿಯಾದಾಗ ಬರ್ತಾ ಇದೆ. ಇವತ್ತು ನಮ್ಗೆ ಮಾತಾಡ್ತಾರೆ ಇವ್ರು, ಜೆಡಿಎಸ್ ಬಿಜೆಪಿ ಜೊತೆ ಹೋಗಿದೆ, ಬಿಜೆಪಿ ಜೊತೆ ಹೋಗಿದೆ ಅಂತ. ಇವತ್ತು ಮಾಲೆಗಾಂವ್ದಾಗ ಏನ್ ಪರಿಸ್ಥಿತಿ ಅದ ನೋಡ್ರಿ, ಬಿಜೆಪಿ ಅವ್ರ ಬಳಿ ಹೋಗಿ ಕೂತೀರಿ ನೀವು. ಯಾರಿಗೆ ಟೀಕೆ ಮಾಡಬಾರ್ದು, ಮಾಡಕ ಮುಂಚೆ 100 ಸಲ ವಿಚಾರ ಮಾಡ್ಬೇಕು. ಜೆಡಿಎಸ್ ಪಕ್ಷ ಸೆಕ್ಯುಲರ್ ಪಾರ್ಟಿ ಇದೆ, ಸೆಕ್ಯುಲರಿಸಂ ನಮ್ದು ಉಳಿತದ. ನಾವು ಇವತ್ತು ಒಂದು NDA alliance ಮಾಡಿದ್ದು, ನಮ್ ಮುಂದೆ ಲಾಸ್ಟ್ MP ಎಲೆಕ್ಷನ್ಗಳದಾಗ ನಾವು ಅಲಯನ್ಸ್ ಮಾಡಿದಿದೆ. ನಮ್ಮ ಹೈಯೆಸ್ಟ್ ಸೀಟ್ ಬಿಜೆಪಿ ಬಂದಿದೆ, ನಮ್ ಜೆಡಿಎಸ್ಗೂ ಶಕ್ತಿ ಸಿಕ್ಕಿದೆ.
ತುಂಬಾ ಎಮೋಷನಲ್ ಆಗಿ.
ನೋಡಿ, ಸನ್ಮಾನ್ಯ ದೇವೇಗೌಡ ಸಾಹೇಬರು ನಮ್ಮ ಪಾರ್ಟಿ ವರಿಷ್ಠರು, ಅವ್ರು 65 ವರ್ಷ ನೀರ್ ನಮ್ ಕರ್ನಾಟಕ ಜನತೆಗೆ ಸಿಗ್ಬೇಕಂತ ಹೋರಾಟ ಮಾಡಿದ್ದಾರೆ. ಅವ್ರು ಮಾತಾಡಿದ್ದು ಕೇಳಿದ್ರೆ ಇಮೋಷನಲ್ ಆಗಿ ಕಣ್ಣಾಗ ನೀರ್ ಬರ್ಬೇಕು. ಈ ರಾಜ್ಯ ಸರ್ಕಾರದವರಿಗೆ ನಾಚಿಕೆ ಬರ್ಬೇಕು. ಇವತ್ತು ಆ ವಯಸ್ಸಿನಲ್ಲಿ ನಮ್ಮ ವರಿಷ್ಠರು ರಾಜ್ಯಸಭೆಯಲ್ಲಿ ಕೂತಿ ದನಿ ಏನ್ ಎತ್ತುತ್ತಾ ಇದಾರಲ್ಲ, ಇವತ್ತು ಕಾಂಗ್ರೆಸ್ ಸರ್ಕಾರ ಅದ್ರ ಬಗ್ಗೆ ವಿಚಾರಣೆ ಮಾಡ್ಬೇಕು, ಜನರಿಗೆ ನೀರ್ ಅನುಕೂಲ ಮಾಡ್ಕೊಡ್ಬೇಕು. ನಮ್ಮ ವರಿಷ್ಠರು ಏನ್ ರಾಜಕೀಯ ಮಾಡ್ತಾ ಇಲ್ಲ, ಅಲ್ಲಿ ಕೈ ಜೋಡಿಸಿ ಮನವಿ ಮಾಡಿ ರಿಕ್ವೆಸ್ಟ್ ಮಾಡ್ಕೊಂಡಿದಾರ ರಾಜ್ಯ ಸರ್ಕಾರದಾಗ, ರಾಜ್ಯಸಭೆದಾಗ. ನಾನು 60 ವರ್ಷ ಹೋರಾಟ ಮಾಡಿದೀನಿ, ನಮ್ ಕರ್ನಾಟಕದವರಿಗೆ ಅಟ್ಲೀಸ್ಟ್ ನೀರ್ ಕೊಡ್ಸಿರಿ ಅಂತ ನಮ್ಮ ವರಿಷ್ಠರು ಮನವಿ ಮಾಡ್ಕೊಂಡ ಕಣ್ಣೀರ್ ಹಾಕ್ದರು ದೇವೇಗೌಡ ಸಾಹೇಬ್ರು. ನೋಡ್ರಿ, ನಮ್ ಸೀನಿಯರ್ ಲೀಡರ್ ಈ ದೇಶದಾಗೆ ಅಂತ ವಯಸ್ಸಿಗೆ ಯಾರು ಹೋಗಿ ಅಲ್ಲಿ ಕೂತಿ ರಾಜ್ಯಸಭೆದಾಗ ದನಿ ಎತ್ತಿಲ್ಲ. ಇವತ್ತ ದೇವರ ಅವರಿಗೆ ಆರೋಗ್ಯ, ಒಳ್ಳೆ ಆರೋಗ್ಯ ಕೊಡ್ಲಿ ನಮ್ಮ ವರಿಷ್ಠರಿಗೆ. ಸದಾಕಾಲ ಎಲ್ಲರ ಮೇಲೆ ಅವ್ರ ಆಶೀರ್ವಾದ ಹಿಂಗೆ ಇರ್ಲಿ. ಎಲ್ಲರಿಗೆ ಮಾರ್ಗದರ್ಶನ ಆಗಿ ಅವ್ರಿದ್ದಾರೆ ನಮ್ಗೆ. ನಮ್ಗೆ ದೇವ್ರಿದ್ದಂಗ ಅವರು ದೇವೇಗೌಡರು ಸಾಹೇಬರು. ಯಾಕಂದ್ರೆ ಮೊನ್ನೆ ದಿಲ್ಯಾಗನು ನಮ್ ಭೇಟಿಯಾಗಿ ನಮ್ಗೆಲ್ಲರಿಗೂ ಒಂದೇ ಧೈರ್ಯ ತುಂಬಿದ್ದಾರೆ. ಧೈರ್ಯ ನಿಂತಿರ್ರಿ, ಒಳ್ಳೆ ದಿನ ಬರ್ತಾ ಇದೆ, ನಿಷ್ಠಾವಂತ ಎಲ್ಲರ ಪಕ್ಷದಾಗ ಉಳ್ಕೊಂಡ್ರೆ ಎಲ್ಲರೂ ಮಜಬೂತ್ ಆಗಿರ್ರಿ ಅಂತ ನಮ್ ವರಿಷ್ಠರು ನಮ್ಗೆ ಹೇಳಿದ್ರು. ಇವತ್ತು ನಮ್ ಕುಮಾರಣ್ಣವ್ರು ಆಗ್ಲಿ, ದೇವೇಗೌಡರು ಸಾಹೇಬರು ಆಗ್ಲಿ, ಇವತ್ತು ರೈತರ ಪರ್ವ, ಇವತ್ತು ಬಡವ್ರ ಪರ್ವ, ಕರ್ನಾಟಕದಾಗ ನೀರಿನ ಪರ್ವ ಅವರು ದನಿ ಎತ್ತಂತ ಕೆಲಸ ಮಾಡೇ ಮಾಡ್ತಾರ. ನಮ್ ಕಲಬುರಗಿ ಜಿಲ್ಲೆದಾಗನು ನೀರಿನ ಸಮಸ್ಯೆ ಈಗ ಸ್ಟಾರ್ಟ್ ಆಗ್ತಾ ಇದೆ, ನೋಡ್ತಾ ಇದ್ದೀನಿ ಸೋಷಿಯಲ್ ಮೀಡಿಯಾಗಳದಾಗ. ಅದನ್ನು ಇವತ್ತೊಂದು ಸ್ಯಾಂಪಲ್ ನೀರು ಕಳ್ಸಿದೀನಿ ಟೆಸ್ಟಿಂಗಿಗೆ ನಾನು. ಇವತ್ತ ಯಾವ ಡ್ರೈನ್ ನೀರಲ್ಲಿ ಉಕ್ಕುತ್ತಾ ಇದೆ, ಜನರಿಗೆ ಡ್ರೈನ್ ನೀರ್ ಕುಡಿಸ್ತಾ ಇದಾರೆ. ನಾಚಿಕೆ ಬರ್ಬೇಕ್ರಿ ಇಲ್ಲಿ ಇದ್ದಂತ ಅಧಿಕಾರಿಗಳಿಗೆ.
ಇವತ್ತೇನ್ ರಾಜಕೀಯ ಮಾಡ್ತಾ ಇದೀರಲ್ಲ, ಕುಡೀರಿ ನೀವು ಡ್ರೈನ್ ನೀರು ನೋಡೋಣ. ಡ್ರೈನೇಜ್ ನೀರು ಹೋಗ್ತಾ ಇದೆ ಅರ್ಧಾಗ, ಜನರಿಗೆ ಹೆಲ್ತ್ ಖರಾಬ್ ಆಗ್ತಾ ಇದೆ. ಅದ್ರಿ ಇವತ್ತು L&T proper channel ನಲ್ಲಿ ಅದಕ್ಕೆ ಫಿಲ್ಟರ್ ಮಾಡ್ತಾ ಇಲ್ಲ, ಅದಕ್ಕೆ ಪ್ರಾಪರ್ ಚಾನೆಲ್ ನಲ್ಲಿ ಯಾರು ಗಮನ ಕೊಡ್ತಾ ಇಲ್ಲ. ಮಹಾನಗರ ಪಾಲಿಕೆ ಸದಸ್ಯರಾಗ್ಲಿ, ಮತ್ತೆ ಮೇಯರ್ ಅವರಾಗ್ಲಿ, ಮತ್ತೆ ಕಮಿಷನರ್ ಅವರಾಗ್ಲಿ ಮಹಾನಗರದು ಇದ್ರ ಮೇಲೆ ಗಮನ ಕೊಡ್ಬೇಕು.
ಸರ್, ಈಗ ಕೊನೆಯದಾಗಿ ಇಲ್ಲಿಯ ಸಂಸದ.
ಇದ್ರ ಬಗ್ಗೆ ಅವರೆಲ್ಲ ದೊಡ್ಡವರು, ಇವತ್ತು ಅಪೋಸಿಷನ್ ಲೀಡರ್ ಆಗಿ ಇವತ್ತು ಕೆಲಸ ಮಾಡ್ತಾ ಇದಾರ ಸನ್ಮಾನ್ಯ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬ್ರು. ಅವ್ರು ದೊಡ್ಡವರಾಗಿ ತಿಳ್ಕೊಬೇಕು, ನಾವು ಅಷ್ಟು ದೊಡ್ಡವರಲ್ಲ ಅವ್ರಿಗೆ ಟೀಕೆ ಮಾಡೋಷ್ಟು. ಅವ್ರ ಬಗ್ಗೆ ನಮ್ಗೆ ಗೌರವ ಬಹಳ ಇದೆ. ಜನ ನೋಡ್ತಾ ಇದ್ದಾರೆ ಯಾರು ಏನ್ ಮಾಡ್ತಾ ಇದ್ದಾರ ಏನ್ ಮಾಡಲ್ಲ. ಮುಂದಿನ ದಿನದಾಗ ಎಲೆಕ್ಷನ್ ಬಂದಾಗ ಜನ ತೀರ್ಪು ಕೊಡ್ತಾರೆ, ಏನ್ ಕೊಡ್ಬೇಕು ಅನ್ಸರ್ ಅಂತ. ಜನರು ಅಷ್ಟು ಮೂಕೇನಲ್ಲ ನಮ್ ಭಾಗದಾಗ, ಜನ ಹುಷಾರಾಗಿದ್ದಾರೆ. ಸ್ಪೆಷಲಿ ನಮ್ ರೈತರು ಬಹಳ ಹುಷಾರಿದ್ದಾರೆ. ಈಗ ನಾವು ಅವ್ರ MP ಆಗಿ ಕಲಬುರಗಿಗೆ ಏನ್ ಮಾಡಿದಾರೆ ಜನ ಕೇಳ್ತಾರೆ, ಮಾಡ್ಬೇಕು. ಇವತ್ತು ಏರ್ಪೋರ್ಟ್ ದನಿ ಎತ್ತಂತ ಕೆಲಸ ಅಪೋಸಿಷನ್ ಲೀಡರ್ ಅವ್ರ ಹತ್ರ ಶಕ್ತಿ ಇದೆ, MP ಅವ್ರ ಹತ್ರ ಶಕ್ತಿ ಇದೆ, ಕರ್ನಾಟಕ ರಾಜ್ಯ ಸರ್ಕಾರ ಹತ್ರ ಶಕ್ತಿ ಇದೆ. ಇವತ್ತು ಉಡಾನ್ ಸ್ಕೀಮ್ದಾಗ ಮಾಡ್ಬೇಕಲ್ಲ ಇವ್ರು. ನನಗೆ ಸಂಶಯದ ಇವ್ರ ಮೇಲೆ ಇವ್ರು ಮಾಡಕ್ಕೇನ್ ಆಗಲ್ಲ. ಕೇಂದ್ರಲಿಂತ ಏನ್ರೆ ಒಂದು ಅನುಕೂಲ ಆಗ್ತದೆ ನಮ್ಮ ಏರ್ಪೋರ್ಟಿಗಂತ ನಮ್ಗೊಂದು ವಿಶ್ವಾಸ ಇದೆ.